ಇಲ್ಲ, ಏನಿಲ್ಲ. ಇವಾಗ ನಾನು ಬೆಂಗಳೂರು ಗ್ರಾಮಾಂತರದಿಂದ ಲೋಕಸಭೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಹಿನ್ನೆಲೆಯಲ್ಲಿ ಸೊ ಅವರಿಗೆ ಸೌಹಾರ್ದತೆ ಒಂದು ಭೇಟಿ ಕೊಟ್ಟಿದ್ದೇನೆ ಮತ್ತು ಅವರ ಸಹಕಾರ ಮತ್ತು ಎಲ್ಲವನ್ನು ಕೇಳಿದ್ದೇನೆ, ಒಂದು ಧನ್ಯವಾದವನ್ನು ಕೂಡ ಹೇಳಿದ್ದೇನೆ ಅಷ್ಟೇ. ಇನ್ನೇನು ಬೇರೆ ಇನ್ನೇನು ವಿಶೇಷವಾದಂಥ ಚರ್ಚೆ ಏನಿಲ್ಲ. ಯಾಕೆಂದರೆ ಇದುವರೆಗೆ ನಾನು ಅವರನ್ನು ನೋಡಿರಲೇ ಇಲ್ಲ, ಭೇಟಿ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮತ್ತು ನಮ್ಮ ಕುಮಾರಸ್ವಾಮಿಯವರು ಮತ್ತು ನಮ್ಮ ಶ್ರೀಮತಿಯವರು ಭೇಟಿ ಮಾಡಿದ್ವಿ. ಸೊ ಅವ್ರಿಗೆ ಒಂದು ಧನ್ಯವಾದವನ್ನು ಹೇಳ್ತಕ್ಕಂಥ ಒಂದು ಸೌಹಾರ್ದತ ಭೇಟಿ.
ಸರ್, ಏನಾದರೂ ಪ್ರಚಾರಕ್ಕೆ ಆ ಕ್ಷೇತ್ರದಲ್ಲಿ, ಯಾಕಂದ್ರೆ ಆಬ್ವಿಯಸ್ಲಿ ಬೆಂಗಳೂರಿಗೆ ಬಂದೇ ಬರ್ತಾರೆ, ಆದ್ರೆ ಸ್ಪೆಷಲಿ ಗ್ರಾಮಾಂತರಕ್ಕೆ ಏನಾದರೂ ಬರುವಂತ ಪ್ಲಾನ್ ಚರ್ಚೆ ಏನಾದರೂ ಆಯ್ತಾ? ಅಥವಾ
ಅಂದರೆ ಅವರು ಪ್ರಚಾರಕ್ಕೆ ಬರಲಿಕ್ಕೆ ಮನವಿ ಮಾಡಿದ್ದೇವೆ, ಸೊ ಬಹುಶಃ ಬರ್ಬೋದು. ಇಲ್ಲ, ಏನಿಲ್ಲ. ಇವಾಗ ನಾನು ಬೆಂಗಳೂರು ಗ್ರಾಮಾಂತರದಿಂದ ಲೋಕಸಭೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಹಿನ್ನೆಲೆಯಲ್ಲಿ ಸೊ ಅವರಿಗೆ ಸೌಹಾರ್ದತೆ ಒಂದು ಭೇಟಿ ಕೊಟ್ಟಿದ್ದೇನೆ ಮತ್ತು ಅವರ ಸಹಕಾರ ಮತ್ತು ಎಲ್ಲವನ್ನು ಕೇಳಿದ್ದೇನೆ, ಒಂದು ಧನ್ಯವಾದವನ್ನು ಕೂಡ ಹೇಳಿದ್ದೇನೆ ಅಷ್ಟೇ. ಇನ್ನೇನು ಬೇರೆ ಇನ್ನೇನು ವಿಶೇಷವಾದಂಥ ಚರ್ಚೆ ಏನಿಲ್ಲ. ಯಾಕೆಂದರೆ ಇದುವರೆಗೆ ನಾನು ಅವರನ್ನು ನೋಡಿರಲೇ ಇಲ್ಲ, ಭೇಟಿ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮತ್ತು ನಮ್ಮ ಕುಮಾರಸ್ವಾಮಿಯವರು ಮತ್ತು ನಮ್ಮ ಶ್ರೀಮತಿಯವರು ಭೇಟಿ ಮಾಡಿದ್ವಿ. ಸೊ ಅವ್ರಿಗೆ ಒಂದು ಧನ್ಯವಾದವನ್ನು ಹೇಳ್ತಕ್ಕಂಥ ಒಂದು ಸೌಹಾರ್ದತ ಭೇಟಿ.
ಸರ್, ಏನಾದರೂ ಪ್ರಚಾರಕ್ಕೆ ಆ ಕ್ಷೇತ್ರದಲ್ಲಿ, ಯಾಕಂದ್ರೆ ಆಬ್ವಿಯಸ್ಲಿ ಬೆಂಗಳೂರಿಗೆ ಬಂದೇ ಬರ್ತಾರೆ, ಆದ್ರೆ ಸ್ಪೆಷಲಿ ಗ್ರಾಮಾಂತರಕ್ಕೆ ಏನಾದರೂ ಬರುವಂತ ಪ್ಲಾನ್ ಚರ್ಚೆ ಏನಾದರೂ ಆಯ್ತಾ? ಅಥವಾ
ಅಂದರೆ ಅವರು ಪ್ರಚಾರಕ್ಕೆ ಬರಲಿಕ್ಕೆ ಮನವಿ ಮಾಡಿದ್ದೇವೆ, ಸೊ ಬಹುಶಃ ಬರ್ಬೋದು.